ತುಮಕೂರಿನ ಅಧಿಕೃತ ಮಾರಾಟಗಾರರು ಹೆಸರಾಂತ ಹೊನ್ನಾಸಿರಿ ಮಹೇಂದ್ರ ಕಾರ್ ಶೋರೂಮ್ ವತಿಯಿಂದ ಎರಡು ಆಕರ್ಷಣೀಯ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಒಳಗೊಂಡಂತಹ ಎಲೆಕ್ಟ್ರಿಕಲ್ ಕಾರನ್ನ ಅನಾವರಣಗೊಳಿಸಲಾಯಿತು.
ಅಂದ್ರೆ it will give you an alert that you should take a break from your driving ಅಂತ ಅನ್ಬಿಟ್ಟು. I think ಸ್ವಲ್ಪ
ತುಮಕೂರಿನ ಶಿರಾ ರಸ್ತೆಯ ಎಸ್ಮಾಲ್ನಲ್ಲಿ ಅಧಿಕೃತ ಮಾರಾಟಗಾರರು ಹೆಸರಾಂತ ಹೊನ್ನಾಸಿರಿ ಮಹೇಂದ್ರ ಕಾರ್ ಶೋರೂಮ್ ವತಿಯಿಂದ BE 6, XEV 9 ಬಗೆಯ ಎರಡು ಅತ್ಯಾಧುನಿಕ ಟೆಕ್ನಾಲಜಿ ಹೊಂದಿರುವ ಎಲೆಕ್ಟ್ರಾನಿಕ್ ವಾಹನಗಳನ್ನು ದೀಪ ಬೆಳಗಿಸುವ ಮೂಲಕ ಗಣ್ಯರಿಂದ ಅನಾವರಣಗೊಳಿಸಲಾಯಿತು. ಇದೇ ಸಂದರ್ಭದಲ್ಲಿ ಡಿಜಿಟಲ್ ಮ್ಯಾನೇಜರ್ ಮೊಹಮ್ಮದ್ ಗೌಸ್ ಮಾತನಾಡಿ, ಮಹೇಂದ್ರ ಎಲೆಕ್ಟ್ರಿಕಲ್ ವಾಹನವನ್ನ ಈ ದಿನ ಅನಾವರಣಗೊಳಿಸಲಾಯಿತು. ಈ ವಾಹನವು ನಮ್ಮ ದೇಶದಲ್ಲಿ ತಯಾರಾಗುತ್ತಿದ್ದು, ನಾಲ್ಕು ಬಗೆಯ ವಾಹನಗಳನ್ನ ಲಾಂಚ್ ಮಾಡಲಾಗಿದೆ. ಈ ವಾಹನವು 18 ಲಕ್ಷದಿಂದ 38 ಲಕ್ಷದವರೆಗೆ ಎಕ್ಸ್ ಶೋರೂಮ್ ಪ್ರೈಸ್ನಲ್ಲಿ ದೊರೆಯಲಿದೆ. ಈ ವೆಹಿಕಲ್ಗಳಲ್ಲಿ ಎಂಟು ಮತ್ತು ಏಳು ಬಗೆಯ ಕಲರ್ಗಳಲ್ಲಿ ಈ ವಾಹನ ದೊರೆಯಲಿದೆ. ಒಂದು ಬಾರಿ ಈ ವೆಹಿಕಲ್ ಚಾರ್ಜ್ ಮಾಡಿದ ನಂತರ 500 ಕಿಲೋಮೀಟರ್ ಚಲಿಸಲಿದೆ. ಚಾರ್ಜ್ ವಿಷಯದಲ್ಲಿ 20 ನಿಮಿಷಕ್ಕೆ 70ರಿಂದ 80% ಚಾರ್ಜ್ ಆಗಲಿದೆ. ಅತ್ಯಾಧುನಿಕ ಫೀಚರ್ ಹೊಂದಿರುವ ಇವಿ ಕಾರು ಇದಾಗಿದೆ ಎಂದು ತಿಳಿಸಿದರು.
ಇವತ್ತು ನಾವು ಇಲ್ಲಿ ಸೇರಿರೋದು ನಮ್ಮ ಮಹೀಂದ್ರ ಎಲೆಕ್ಟ್ರಿಕ್ ವೆಹಿಕಲ್ಸ್ನ ನಾವು ಲಾಂಚ್ ಮಾಡ್ತಾ ಇದ್ದೀವಿ ತುಮಕೂರಲ್ಲಿ. ಸೊ ಮಹೀಂದ್ರ ಎಲೆಕ್ಟ್ರಿಕ್ ವೆಹಿಕಲ್ಸು ಇದು ನಮ್ಮ ಸ್ವದೇಶದಲ್ಲೇ ಮೇಕ್ ಇನ್ ಇಂಡಿಯಾ ಇನಿಷಿಯೇಟಿವ್ ಆಗಿ ತಯಾರಾಗಿರುವಂಥ ಎರಡು ತುಂಬ ವೆಹಿಕಲ್ಸು. ಇನ್ನೂ ಎರಡು ವೆಹಿಕಲ್ಸ್ ಬರೋದಿದೆ. ಈ ಎರಡು ವೆಹಿಕಲ್ಸ್ ನೇಮ್ ಬಂದ್ಬಿಟ್ಟು BE 6 ಅಂತ, ಇನ್ನೊಂದು XEV 9e ಅಂತ ಅಂದ್ಬಿಟ್ಟು. ಎರಡು ಫೈವ್ ಸೀಟರ್ ವೆಹಿಕಲ್ಸು, ಎರಡು ಪ್ಯೂರ್ ಎಲೆಕ್ಟ್ರಿಕ್ ವೆಹಿಕಲ್ಸು. ಸೊ ಎರಡು ಒಂದಕ್ಕಿನ್ನ ಒಂದು ಅಂದಂಗಿದೆ. ಸೊ ಒಂದು BE ಇಂದ ಸ್ಟಾರ್ಟ್ ಮಾಡೋದಾದರೆ ನಾನು, ಸೊ BE vehicle ಬಂದ್ಬಿಟ್ಟು ನಮಗೆ 18 ಲಕ್ಷದಿಂದನೇ ಎಕ್ಸ್ ಶೋರೂಮ್ ಸ್ಟಾರ್ಟ್ ಆಗುತ್ತೆ ಬೇಸಿಕ್ ವೇರಿಯಂಟಿಗೆ. ಸೊ ಅದೇ XEV ನಾನು ಹೇಳೋದಾದರೆ ನಿಮಗೆ 30 ಲಕ್ಷದಿಂದ top end variant ex showroom start ಆಗುತ್ತೆ. ಸೊ BE ವೆಹಿಕಲಲ್ಲಿ ನಮಗೆ ಎಂಟು ಕಲರ್ಸ್ ಅವೈಲಬಲ್ ಇದೆ. ಸೊ ಅದೇ XEVನಲ್ಲಿ ಹೇಳಬೇಕು ಅಂತಂದರೆ ಏಳು ಕಲರ್ಸ್ ಅವೈಲಬಲ್ ಇದೆ ನನಗೆ. ಸೊ BE 6e ಮತ್ತು XEV 9eಗೆ ಫೀಚರ್ ವೈಸ್ ಜಾಸ್ತಿ ಡಿಫ್ರೆನ್ಸ್ ಇಲ್ಲ. ಬ್ಯಾಟ್ರಿ ಬಂದುಬಿಟ್ಟು ಎರಡು ವೆಹಿಕಲ್ಸು 500 ಕಿಲೋಮೀಟರ್ಸ್ ರೇಂಜ್ನ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. Real world range MIDC more than 680 ಕಿಲೋಮೀಟರ್ಸ್ನ ನಾವು ಮಹೀಂದ್ರದವ್ರು ಕ್ಲೈಮ್ ಮಾಡ್ತಾ ಇದ್ದಾರೆ. ರಿಯಲ್ ವರ್ಲ್ಡ್ ರೇಂಜ್ 500 ಕಿಲೋಮೀಟರ್ಸ್ನ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಈ ಎರಡು ವೆಹಿಕಲ್ಸು ಚಾರ್ಜಿಂಗ್ ವೈಸ್ ಬರೋದಾದರೆ 20 ಮಿನಿಟ್ಸಲ್ಲಿ ನಾವು 20 to 80% of the ಚಾರ್ಜಿಂಗ್ನ ಕವರ್ ಮಾಡ್ಬೋದು ಅಂತ ಕಂಪ್ನಿ ಕ್ಲೈಮ್ ಮಾಡ್ತಾ ಇದೆ. ಸೊ ನೆಕ್ಸ್ಟು ವೆಹಿಕಲಿನ ಫೀಚರ್ಸು, ಹೀರೋ ಫೀಚರ್ಸ್ ಅಂತಲೇ ಹೇಳ್ತೀವಿ ನಾವು ಅದನ್ನು. So hero features 360 degree camera, normal camera ಅಲ್ಲ ಇವೆಲ್ಲ, ಲೈವ್ ಟ್ರ್ಯಾಕಿಂಗ್ ಕ್ಯಾಮ್ರಾಸು. ಸೊ ಬೇರೆ ವೆಹಿಕಲಲ್ಲೂ 360 ಸಿಗುತ್ತೆ, ಬಟ್ ಲೈವ್ ಟ್ರ್ಯಾಕಿಂಗ್ ಆಪ್ಷನು ನಾವು ಫಸ್ಟ್ ಇನ್ ಸೆಗ್ಮೆಂಟ್ ಮಾಡ್ತಾ ಇದ್ದೀವಿ. ಸೊ ಅದಲ್ಲದೆ 1400 ವ್ಯಾಟ್ಸಿನ ಮ್ಯೂಸಿಕ್ ಸಿಸ್ಟಮ್, ಸೋನಿಕ್ ಸ್ಟುಡಿಯೋ ಅಂತ ನಾವು ಕರಿತೀವಿ ಇದಕ್ಕೆ. ಹಾರ್ಮನ್ ಕಾರ್ಡನ್ ಕಂಪನಿಯ ಸ್ಪೀಕರ್ಸ್ನ ನಾವು ಯೂಸ್ ಮಾಡಿದ್ದೀವಿ. ತುಂಬ ಹೈ ಕ್ವಾಲಿಟಿ ಆದ ಸ್ಪೀಕರ್ಸ್ ಇದು. ನಿಮಗೆ ಡಾಲ್ಬಿ ಆಟ್ಮಾಸ್ ರೇಂಜಲ್ಲಿ ಕ್ವಾಲಿಟಿ ನಿಮಗೆ ಕಾರಲ್ಲೇ ಸಿಗ್ತಾ ಹೋಗುತ್ತೆ. XEV 9eನಲ್ಲಿ ನಿಮಗೆ ಸಿನಿಮ್ಯಾಟೋಗ್ರಫಿ ವ್ಯೂ ಅಂತಂದ್ಬಿಟ್ಟು, ಅಂದರೆ ಮೂರು ಥರದ ಡಿಸ್ಪ್ಲೇಸ್ ಇದೆ ಇದರಲ್ಲಿ. ಇದರಲ್ಲಿ ಡ್ರೈವರ್ ಡಿಸ್ಪ್ಲೇ ಮತ್ತು ಇನ್ಸ್ಟ್ರೂಮೆಂಟ್ ಅಂಡ್ ಕ್ಲಸ್ಟರ್ ಎಲ್ಲ ಕಾರಲ್ಲೂ ಬರುತ್ತೆ. ಅದಲ್ದಲ್ಲೇ ಪ್ಯಾಸೆಂಜರ್ ಇನ್ಫಾರ್ಮೇಷನ್ ಸಿಸ್ಟಮ್ ಅಂತ ಇನ್ನೊಂದು ಎಕ್ಸ್ಟ್ರಾ ನಾವು ಡಿಸ್ಪ್ಲೇ ಇದರಲ್ಲಿ ಪ್ರೊವೈಡ್ ಮಾಡಿದ್ದೀವಿ ನಿಮಗೆ. ಸೊ ಅದಲ್ದಲೆ ವೆಹಿಕಲ್ಲಿನ ನೀವು ಡಿಸೈನಿಂಗ್ ಆಯಿತು ನೋಡ್ತಾ ಹೋದರೆ, ವೆಹಿಕಲ್ ಡಿಸೈನ್ ಎಲ್ಲ ತುಂಬ ಫ್ಯೂಚರಿಸ್ಟಿಕ್ ಆಗಿದೆ. ವೆಹಿಕಲ್ ಡಿಸೈನ್ಸು ಈ ಡಿಜಿಟಲ್ ಕಾಕ್ಪಿಟ್ ಡಿಸೈನ್ ಅಂತಲೇ ಹೇಳ್ತೀವಿ ನಾವು. ಏನು ಫ್ಲೈಟ್ ಕಾಕ್ಪಿಟ್ ಡಿಸೈನ್ ಮಾಡಿರ್ತಾರೆ, ಸೊ ಅದೇ ತರಹದ ವೆಹಿಕಲನ್ನು ಕಾಕ್ಪಿಟ್ ಆಗಲಿ ಅಥವಾ ವೆಹಿಕಲ್ ಫೀಚರ್ ಆಗಲಿ ಡಿಸೈನ್ ಇದೆ. ಸೊ ವೆಹಿಕಲ್ ಪವರೂ ಅಷ್ಟೇ, ನಿಮಗೆ ಟೇಕ್ ಆಫ್ ಫೀಲ್ ಕೊಡುವಂಥ ವೆಹಿಕಲ್ ಪವರ್ ಇದೆ. ಎರಡು ವೆಹಿಕಲನ್ನು ಯೂಸ್ ಮಾಡಿರುವಂಥ ಮೋಟರ್ಸಲ್ಲಿ ನಿಮಗೆ ವೆಹಿಕಲ್ ಟೇಕ್ ಆಫ್ ಫೀಲ್ ಕೊಡುವಂಥ ಪವರ್ನ ನಾವು ಈ ವೆಹಿಕಲಲ್ಲಿ ಯೂಸ್ ಮಾಡಿದ್ದೀವಿ. ಸೊ ನೆಕ್ಸ್ಟ್ ವೆಹಿಕಲಿನ ಪ್ರೈಸ್ ನಾನು ಆಲ್ರೆಡಿ ನಿಮಗೆ ತಿಳಿಸಿದ್ದೀನಿ, ಕಲರ್ಸ್ ಆಲ್ರೆಡಿ ತಿಳಿಸಿದ್ದೀನಿ. ಬುಕ್ಕಿಂಗ್ಸು, ಸೊ ಯಾವಾಗ ನಾವು ಬುಕ್ಕಿಂಗ್ಸ್ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಮಹೀಂದ್ರ ಕಡೆಯಿಂದ ಫೆಬ್ರವರಿ 14ನ ಡೇಟ್ ಫಿಕ್ಸ್ ಮಾಡಿದ್ವಿ ಬುಕ್ಕಿಂಗ್ ಸ್ಟಾರ್ಟಿಗೆ. ಸೊ 14thವರೆಗೂ ನಿಮ್ಮ ಏನೇ ಇಂಟ್ರೆಸ್ಟ್ ಇದೆ, ದಯವಿಟ್ಟು ನಮ್ಮ ಮಹೀಂದ್ರ ಶೋರೂಮಿಗೆ ವಿಸಿಟ್ ಮಾಡಿ ಅಥವಾ ಆನ್ಲೈನ್ ಸಹ ನೀವು ನಮ್ಮನ್ನು ತಲುಪ್ಬೋದು ನಮ್ಮ ವೆಬ್ಸೈಟ್ ಅಥವಾ ನಮ್ಮ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸಿಂದ. ಸೊ 14ತಿಂದ ನಾವೇನಿದೆ ಬುಕ್ಕಿಂಗ್ಸ್ನ ತಗೋತೀವಿ. ಸೊ ಇನ್ನೂ ಹೆಚ್ಚಿನ ಮಾಹಿತಿಗೆ ನೀವು ವೆಹಿಕಲ್ ಏನಾದ್ರು ಟೆಸ್ಟ್ ಬೇಕು, ವೆಹಿಕಲ್ ನೋಡಬೇಕು ಅಂತಂದರೆ, ನಮ್ಮ ಮಹೀಂದ್ರ ಶೋರೂಮ್ ಗುಬ್ಬಿಗೇಟ್ ರಿಂಗ್ ರೋಡಲ್ಲಿ ನಾವು ವೆಹಿಕಲ್ನ ಡಿಸ್ಪ್ಲೇಗೆ ನಾಳೆ ಸೋಮವಾರದಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಎರಡೂ ವೆಹಿಕಲ್ ಡಿಸ್ಪ್ಲೇ ನಿಮಗೆ ಸಿಗುತ್ತೆ. ಮುಂದಿನ ವಾರದಿಂದ ನಿಮಗೆ ವೆಹಿಕಲ್ ಟೆಸ್ಟ್ ಡ್ರೈವ್ ಸಹ ಸ್ಟಾರ್ಟ್ ಆಗುತ್ತೆ. ಸೊ ದಯವಿಟ್ಟು ನಮ್ಮ ಶೋರೂಮ್ನ ವಿಸಿಟ್ ಮಾಡಿ. ಯಾವುದೇ ಥರ ನಿಮಗೆ ಎನ್ಕ್ವೈರೀಸ್ ಏನಾದ್ರು ಇತ್ತು ಅಂದರೆ ದಯವಿಟ್ಟು ನಮ್ಮನ್ನು ರೀಚ್ ಮಾಡಿ.
ನಂತರ ಮಾತನಾಡಿದ ಮಾರಾಟ ವ್ಯವಸ್ಥಾಪಕರಾದ ಬಾಲಚಂದ್ರ ಅವರು, ನಮ್ಮ ತುಮಕೂರಿನ ಹೊನ್ನಾಸಿರಿ ಮಹೇಂದ್ರ ಕಾರ್ ಶೋರೂಮ್ ವತಿಯಿಂದ ಈ ದಿನ ಎರಡು ಎಲೆಕ್ಟ್ರಿಕಲ್ ವಾಹನಗಳನ್ನು ಅನ್ವೈಲಿಂಗ್ ಮಾಡಲಾಗಿದೆ. ಫೆಬ್ರವರಿ 14ರಿಂದ ಬುಕ್ಕಿಂಗ್ ಆರಂಭವಾಗಲಿದ್ದು, ಈಗಾಗಲೇ 500ಕ್ಕೂ ಹೆಚ್ಚು ಗ್ರಾಹಕರು ವಿಚಾರಣೆಯಲ್ಲಿದ್ದು, 10 ಬುಕ್ಕಿಂಗ್ ಕನ್ಫರ್ಮ್ ಆಗಿವೆ. ಈ ಕಾರುಗಳಲ್ಲಿ ಮೂರು ಬಗೆಯ ವೆರೈಟಿಗಳಿದ್ದು, ಗ್ರಾಹಕರ ಮನಮೆಚ್ಚುವ ಬಣ್ಣಗಳಲ್ಲಿ ದೊರೆಯಲಿದೆ ಹಾಗೂ ಆಟೋಮೇಟಿವ್ ವರ್ಲ್ಡ್ನಲ್ಲಿ ಅತ್ಯಂತ ವೇಗವನ್ನು ಹೊಂದಿರುವ ಮಾಯಾ ಟೆಕ್ನಾಲಜಿಯನ್ನು ಒಳಗೊಂಡಿದೆ ಎಂದು ತಿಳಿಸಿದರು.
ಈ ಅವಕಾಶ ನಾನು ಮಾತಾಡ್ತಿರೋದು ಹೊಸ ಎಲೆಕ್ಟ್ರಿಕ್ ವೆಹಿಕಲ್ ಲಾಂಚ್ ಮಾಡ್ತಾ ಇದ್ದೇವೆ, BE6 ಮತ್ತು XEV 9 ಅಂತ, 9e ಅಂತ. ಇದು ತುಮಕೂರು ಮತ್ತು ಚಿತ್ರದುರ್ಗಲ್ಲಿ ನಾವು ಅಧಿಕೃತ ಮಾರಾಟಗಾರರು. ಆಲ್ರೆಡಿ ನಮ್ಮ ಹತ್ರ 500 ಪ್ಲಸ್ ವೆಹಿಕಲ್ಸ್ ಎನ್ಕ್ವೈರಿ ಬಂದಿದೆ. 10 ಬುಕಿಂಗ್ಸ್ ಆಲ್ರೆಡಿ ನಮಗೆ ಕನ್ಫರ್ಮ್ ಆಗಿದೆ. ಈ ಬುಕಿಂಗ್ ಸ್ಟಾರ್ಟ್ ಆಗೋದು 14 ಫೆಬ್ರವರಿ, ಇದೇ ವಾರ, ಮುಂದಿನ ವಾರ ನಮಗೆ ಸ್ಟಾರ್ಟ್ ಆಗ್ತಾ ಇದೆ. 14 ಫೆಬ್ರವರಿ ಬುಕಿಂಗ್ ಸ್ಟಾರ್ಟ್ ಆಗ್ತಿದೆ. ಟಾಪ್ ಎಂಡ್ ಇದರಲ್ಲಿ ಮೂರು ವೇರಿಯಂಟ್ಸ್ ಬರುತ್ತೆ. ಟಾಪ್ ಎಂಡ್ ಮಾತ್ರ ಈಗ ನಮ್ಗೆ ಇಮಿಡಿಯೇಟ್ ವಿದಿನ್ 1.5 ಮಂತಲ್ಲಿ ಡೆಲಿವರಿ ಸಿಗುತ್ತೆ. ಆನ್ ರೋಡ್ ನಿಮಗೆ ಅರೌಂಡ್ 32 ಲಕ್ಷದಿಂದ 36 ಲಕ್ಷ ರೇಂಜ್ವರೆಗಿದೆ. ಪ್ರೀಮಿಯಂ ಪ್ರಾಡಕ್ಟ್ ಆಗಿರೋದ್ರಿಂದ ನಾನು ತುಮಕೂರು ಜನಗೆ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಬಂದು ಶೋರೂಮ್ ಹತ್ರ ಬಂದು ನಾವು ಟೆಸ್ಟ್ ಡ್ರೈವ್ ನಿಮಗೆ ಫೆಸಿಲಿಟಿ ಕೊಡ್ತೇವೆ. ಇದರ ಉಪಯೋಗ ತಗೊಳ್ಳಿ. Thank you.
Kilometres ಎಷ್ಟಿದೆ ಸರ್? Average kilometre?
ಇದು ಮಹೀಂದ್ರ ಕಂಪನಿಯಿಂದ ಹೇಳ್ತಾ ಇರೋದು ನಮಗೆ 600 ಪ್ಲಸ್ ರೇಂಜ್ ಬರುತ್ತೆ ಅಂತ. ಬಟ್ ರಿಯಲ್ ಟೈಮ್ ಏನಿದೆ, 500 ಕಿಲೋಮೀಟರ್ಸ್ ರೇಂಜ್ ಬರುತ್ತೆ ಒನ್ ಟೈಮ್ ಚಾರ್ಜು. ಪ್ಲಸ್ ನಿಮಗೆ 20 ಟು 80% ನಿಮಗೆ 40 ಮಿನಿಟ್ಸಲ್ಲಿ ಚಾರ್ಜ್ ಆಗುತ್ತೆ. ಫಾಸ್ಟ್ ಚಾರ್ಜರ್ ಆಪ್ಷನ್ ನಿಮಗೆ ಈವನ್ ಥ್ರೂಔಟ್ Karnataka ಈಗ ಹೈವೇಯಲ್ಲಿ, ಟೋಲಲ್ಲಿ, ನಮಗೆ ಬೇರೆ ಬೇರೆ ಒಳ್ಳೊಳ್ಳೆ ಹೋಟೆಲಲ್ಲಿ ನಮಗೆಲ್ಲ ಫಾಸ್ಟ್ ಚಾರ್ಜಿಂಗ್ ಆಪ್ಷನ್ ಇದೆ. 20 to 80% charge ನಿಮಗೆ 40 ಮಿನಿಟ್ಸಲ್ಲಿ ಆಗುತ್ತೆ. ಸೊ ಈಗ ಫ್ಯೂಚರ್ ಇಂಡಿಯಾದಲ್ಲಿ ಫ್ಯೂಚರ್ ಬರ್ತಾ ಇರೋದು ಆಟೋಮೊಬೈಲ್ ಸೆಗ್ಮೆಂಟು ಇಲೆಕ್ಟ್ರಿಕ್ ವೆಹಿಕಲ್ಸ್ ಬರೋದ್ರಿಂದ ಮಹೀಂದ್ರಾದವರು 4,500 ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿ ಈ ಪ್ರಾಡಕ್ಟ್ಸನ್ನು ನಮಗೆ ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ಈಗ ಸದ್ಯ ಎರಡು ವೆಹಿಕಲ್ ನಮಗೆ ಲಾಂಚ್ ಆಗಿದೆ. ಇನ್ನೂ ಎರಡು ವೆಹಿಕಲ್ ನಮಗೆ ಶಾರ್ಟ್ಲಿ ಬರುತ್ತೆ. ಟೋಟಲ್ 4ರಿಂದ 5 ವೆಹಿಕಲ್ ನಮಗೆ ಮಹೀಂದ್ರಾದಿಂದ ಈ ಎಲೆಕ್ಟ್ರಿಕ್ ವೆಹಿಕಲ್ಗೆ ನಮಗೆ ಒಂದು ರೇಂಜಲ್ಲಿ ಬರ್ತಾ ಇದೆ.
ಈಗ ಯಾವ್ದಾದ್ರು ಬುಕ್ ಆಗಿದೆ ಸರ್ ಆಲ್ರೆಡಿ?
ಟೋಟಲ್ 10 ಬುಕ್ಕಿಂಗ್ ಕನ್ಫರ್ಮ್ ಆಗಿದೆ. ಬುಕ್ಕಿಂಗ್ ಸ್ಟಾರ್ಟ್ ಆಗೋದು 14 ಫೆಬ್ರವರಿಯಿಂದ.
On road sir?
On road ನಿಮಗೆ 36 ಲಕ್ಷ ಅವ್ರಿಗೆ ಬರುತ್ತೆ ಟಾಪ್ ಎಂಡ್.
ಓಕೆ.
ಇದೇ ಸಂದರ್ಭದಲ್ಲಿ ಐಎಂವಿ ಅಧ್ಯಕ್ಷರಾದ ನಾಗಭೂಷಣ್, ವಿದ್ಯಾವಾಹಿನಿ ಸಂಸ್ಥೆಯ ಕಾರ್ಯದರ್ಶಿ ಪ್ರದೀಪ್ ಕುಮಾರ್, ಸಂಸ್ಥೆಯ ಸಿಬ್ಬಂದಿಗಳು, ಗ್ರಾಹಕರು ಉಪಸ್ಥಿತರಿದ್ದರು.